ನಮ್ಮ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇನ್ನೂರು ಮೀಟರ್ಗಳ ಒಂದು ಎತ್ತರದ ಒಂದು ಬೃಹತ್ತಾದ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ದಲಿತ ರಾಮಯ್ಯ ಅಂತ ಹೆಸರುವಾಸಿಯಾಗ ಆಗಿರ್ತಕ್ಕಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಮನವಿ ಕೊಟ್ವಿ. ಆ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಿಕೊಂಡು ನೆಲಮಂಗ್ಲಕ್ಕೆ ಬಂದ್ರಿ. ಈ ಒಂದು ಮನವಿಗೆ ಸ್ಪಂದಿಸಿ ಅವರು ನಿನ್ನೆ ಆ ಘೋಷಣೆ ಮಾಡ್ತಿ ಮಾಡಿರ್ತಕ್ಕಂಥ ಆ ಘೋಷಣೆ ನಮಗೆ ಅಲ್ಲ, ಇಡೀ ದೇಶ ಅಲ್ಲ, ಇಡೀ ಜಗತ್ತಿಗೆ ಒಂದು ಮಾದರಿ ತರುವಂಥ ಒಂದು ಘೋಷಣೆ ಮಾಡಿದ್ದಾರೆ.
ಜಗತ್ತಿನಲ್ಲಿಯೇ ಅತ್ಯಂತ ಶ್ರೇಷ್ಠವಾದಂತಹ ಸಂವಿಧಾನವನ್ನ ಭಾರತಕ್ಕೆ ನೀಡಿದಂತಹ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವರ ಪುತ್ಥಳಿಯನ್ನ ದೇಶದಲ್ಲಿಯೇ ಅತಿ ಎತ್ತರದ ಪುತ್ಥಳಿಯನ್ನ ಸುಮಾರು ಇನ್ನೂರು ಮೀಟರ್ಗಳ ಎತ್ತರದ ಪ್ರತಿಮೆಯನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಆಗ್ರಹಿಸಿ ಭೀಮ್ ಪ್ರಜಾ ಸಂಘದ ವತಿಯಿಂದ ಬೀದರ್ನಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ ವರೆಗೆ ಕಾಲ್ನಡಿಗೆ ಜಾಥವನ್ನ ಸುಮಾರು ಸಾವಿರದ ಮೂವತ್ತೈದು ಕಿಲೋಮೀಟರ್ಗಳನ್ನ ನಡೆದು ಬರುವಂತಹ ಕಾಲ್ನಡಿಗೆ ಜಾಥಾದ ಮೂಲಕ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿ ಈ ಒಂದು ಜಾಥಾ ಮಾರ್ಚ್ ಆರರಂದು ಆರಂಭಗೊಂಡಿತ್ತು. ಭೀಮ್ ಪ್ರಜಾ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮುರುಗೇಶ್ ಅವರ ನೇತೃತ್ವದಲ್ಲಿ ತನ್ನ ಅಪಾರ ಸಂಖ್ಯೆಯಲ್ಲಿನ ಬೆಂಬಲಿಗರೊಂದಿಗೆ ಇವರು ಈ ಒಂದು ದೂರವನ್ನ ಕ್ರಮಿಸ್ತಾ ಇದ್ರು. ಅಷ್ಟರಲ್ಲೇ ಈಗಾಗಲೇ ಹಲವು ಬಾರಿ ಮನವಿಯನ್ನು ಕೂಡ ಮುಖ್ಯಮಂತ್ರಿಗಳಿಗೆ ಮಾಡಿದ್ರು. ಇದಕ್ಕೆ ಸ್ಪಂದಿಸಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದೇ ಏಪ್ರಿಲ್ ಹದಿನಾಲ್ಕರಂದು ಬಾಬಾ ಸಾಹೇಬರ ಜಯಂತಿಯಂದು ರಾಜ್ಯದಲ್ಲಿಯೇ ಎತ್ತರದ ಬಾಬಾ ಸಾಹೇಬರ ಪುತ್ಥಳಿ ಹಾಗೆ ಅವರ ಹೆಸರಿನಲ್ಲಿ ಮ್ಯೂಸಿಯಂ ಹಾಗೂ ಅವರ ಕುರ್ಚಿ ಅಂದ್ರೆ ಸಂವಿಧಾನದ ಕುರ್ಚಿಯನ್ನ ನಿರ್ಮಾಣ ಮಾಡುವಂತ ಘೋಷಣೆಯನ್ನ ಮಾಡಿದ್ರು. ಇದೀಗ ಭೀಮ್ ಪ್ರಜಾ ಸಂಘದ ರಾಜ್ಯಾಧ್ಯಕ್ಷ ಈಗಾಗಲೇ ನೆಲಮಂಗಲಕ್ಕೆ ಕಾಲ್ನಡಿಗೆ ಮೂಲಕ ಕ್ರಮಿಸಿದ್ದಾರೆ. ಅವರು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಮುಖ್ಯಮಂತ್ರಿಗಳಿಗೆ ಕೃತಜ್ಞತೆಯನ್ನು ತಿಳಿಸುವಂತಹ ಪತ್ರಿಕಾಗೋಷ್ಠಿ ಆಯೋಜನೆಗೊಂಡಿತ್ತು. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ಭೀಮ್ ಪ್ರಜಾ ಸಂಘದ ರಾಜ್ಯ ಉಪಾಧ್ಯಕ್ಷರಾದಂತಹ ಬೊಮ್ಮಸಂದ್ರ ಮುನಿರಾಜು, ಆಂಧ್ರ ಪ್ರದೇಶ ರಿಪಬ್ಲಿಕನ್ ಸೇನಾ ರಾಜ್ಯಾಧ್ಯಕ್ಷ ರಾಯಪ್ಪ, ಸಂಘದ ಪದಾಧಿಕಾರಿಗಳಾದಂತಹ ತಿಲಕ್, ಗಿರೀಶ್, ಅರವಿಂದ್, ಮುನಿರಾಜು, ಸಮಾಜ ಸೇವಕರಾದಂತಹ ಬಂತೇಜಿ ಮತ್ತಿತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಇವರು ಈ ಒಂದು ಕಾಲ್ನಡಿಗೆ ಜಾಥಾದಲ್ಲಿ ಮತ್ತೆ ಯಾವ ಯಾವ ಅಂಶಗಳಿಗೆ ಬೇಡಿಕೆಯನ್ನ ರಾಜ್ಯ ಸರ್ಕಾರದ ಮುಂದಿರಿಸಿದ್ದಾರೆ ಎನ್ನುವಂಥದ್ದನ್ನ ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಭೀಮ್ ಪ್ರಜಾ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮುರುಗೇಶ್ ಅವರು ವಿವರಿಸಿರೋದನ್ನ ಅದೆಲ್ಲವನ್ನು ಕೂಡ ನೋಡ್ತಾ ಇವರು ಕ್ರಮಿಸುತ್ತಿದ್ದಂತಹ ದಾರಿಯುದ್ದಕ್ಕೂ ಕೂಡ ಇವರಿಗೆ ಅದ್ದೂರಿಯಾದಂತಹ ಸ್ವಾಗತಗಳನ್ನ ಹಾಗೆ ಇವರಿಗೆ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಟ್ಟಂತವ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಮುರುಗೇಶ್ ಅವರು ಕೃತಜ್ಞತೆಗಳನ್ನ ತಿಳಿಸಿದ್ದಾರೆ. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಪತ್ರಿಕಾಗೋಷ್ಠಿಯಲ್ಲಿ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಭೀಮ್ ಪ್ರಜಾ ಸಂಘ ವತಿಯಿಂದ ಸ್ವಾಭಿಮಾನಿಗಳ ನಲವತ್ತು ದಿನಗಳ ಕಾಲ್ನಡಿಗೆ ಜಾಥಾ ಕುರಿತು ಹಿರಿಯರಾದಂತಹ ವಿಠಲ್ ದಾಸ್ ಪ್ಯಾಗೆ ಸರ್ ಅವರು ಒಂದೆರಡು ಮಾತನಾಡಬೇಕಾಗಿ ವಿನಂತಿ ಮಾಡ್ತಾರೆ.
ಏನು ಸ್ವಾಭಿಮಾನಿಗಳ ಒಂದು ಕಾಲ್ನಡಿಗೆ ಜಾಥಾ ಬೀದರ್ನಿಂದ ಬೆಂಗಳೂರು ಫ್ರೀಡಮ್ ಪಾರ್ಕ್ವರೆಗೂ ಸಾವಿರದ ಮೂವತ್ತೈದು ಕಿಲೋಮೀಟರ್ಗಳ ಒಂದು ಕಾಲ್ನಡಿಗೆ ಜಾಥಾ ಏನು ನಾವು ಮಾರ್ಚ್ ಆರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಚಾಲನೆ ಮಾಡಿದ್ವಿ ಬೀದರಲ್ಲಿ. ಇವತ್ತಿಗೆ ನಲವತ್ತೊಂದು ದಿನ ಒಂದು ಕಾಲ್ನಡಿಗೆ ಜಾಥಾ. ಇವತ್ತು ನಾವು ನೆಲಮಂಗಲ ಒಂದು ತಾಲೂಕಿಗೆ ನಾವು ತಲುಪಿದ್ದೀವಿ. ಉದ್ದೇಶ ಏನಪ್ಪ ಅಂದರೆ, ನಮ್ಮ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇನ್ನೂರು ಮೀಟರ್ಗಳ ಒಂದು ಎತ್ತರದ ಒಂದು ಬೃಹತ್ತಾದ ಪುತ್ಥಳಿ ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಮಾನ್ಯ ರಾಜ್ಯ ಸರ್ಕಾರಕ್ಕೆ ನಾವು ಏನು ಎರಡು ಸಾವಿರದ ಇಪ್ಪತ್ತ್ಮೂರು ಐದು ಇಪ್ಪತ್ತೈದನೇ ತಾರೀಕು, ಹಂಗಂದರೆ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾವು ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ದಲಿತ ರಾಮಯ್ಯ ಅಂತ ಹೆಸರುವಾಸಿಯಾಗ ಆಗಿರ್ತಕ್ಕಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಮನವಿ ಕೊಟ್ವಿ. ಹಾಗಾಗಿ ಮನವಿ ಕೊಟ್ಟು ಸುಮಾರು ಇಷ್ಟು ವರ್ಷಗಳ ಕಾಲ ನಾವು ಏನು ಫ್ರೀಡಮ್ ಪಾರ್ಕಲ್ಲಿ ಮತ್ತು ಚಳಿಗಾಲ ಅಧಿವೇಶನದಲ್ಲಿ ಸುಮಾರು ಹೋರಾಟಗಳು ಮಾಡಿ ನಾವು ಲಾಸ್ಟ್ ಕೊನೆಘಟ್ಟಕ್ಕೆ ನಾವು ಈ ಒಂದು ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿದ್ದೀವಿ. ಆ ಕಾಲ್ನಡಿಗೆ ಜಾಥಾ ಏನು ಬೀದರ್ನಿಂದ ಇಲ್ಲಿಯ ತನಕ ನಾವು ಕಾಲ್ನಡಿಗೆ ಜಾಥಾ ಬರುವ ಮುಖಾಂತರ ಮತ್ತು ಜನಗಳಿಗೆ ಒಂದು ಅವೇರ್ನೆಸ್ ಕೊಟ್ಕೊಂಡು ಮತ್ತು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಡಂಥ ಕನಸು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಅವರ ದಾರಿ ವಿಚಾರಗಳನ್ನು ಜನಗಳಿಗೆ ಅವೇರ್ನೆಸ್ ಕೊಡುವ ಮುಖಾಂತರ ನಾವು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ಆ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಿಕೊಂಡು ನೆಲಮಂಗ್ಲಕ್ಕೆ ಬಂದ್ರಿ. ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯದ ರಾಜ್ಯ ಸರ್ಕಾರದ ಒಂದು ಏನು ನಾವು ಯಾವ ರೀತಿ ಹೇಳಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಾಯಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಮನವಿಗೆ ಸ್ಪಂದಿಸಿ, ಒಂದು ಸಣ್ಣ ಸಂಘಟನೆ ಆದರೂ ಕೂಡ ಆ ಮನವಿಗೆ ಸ್ಪಂದಿಸಿ ಈ ಒಂದು ಮನವಿಗೆ ಸ್ಪಂದಿಸಿ ಅವರು ನಿನ್ನೆ ಆ ಘೋಷಣೆ ಮಾಡ್ತಿ ಮಾಡಿರ್ತಕ್ಕಂಥ ಆ ಘೋಷಣೆ ನಮಗೆ ಅಲ್ಲ, ಇಡೀ ದೇಶ ಅಲ್ಲ, ಇಡೀ ಜಗತ್ತಿಗೆ ಒಂದು ಮಾದರಿ ತರುವಂಥ ಒಂದು ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಅವರಿಗೆ ಚಿರಋಣಿಯಾಗಿ ಅವರಿಗೆ ಕೃತಜ್ಞತೆ ಶುಭಾಶಯಗಳು. ಅವ್ರಿಗೆ ಎಷ್ಟು ಹೇಳಿದ್ರು ನಾವು ಅದು ನಮ್ಗೆ ಬಾಯಿಗೆ ಬರೋದಿಲ್ಲ. ಯಾಕಂದರೆ ಎಲ್ಲರೂ ಟೀಕೆ ಮಾಡ್ತಾರೆ, ಆದರೆ ನಿಜವಾಗಲೂ ನಾನು ದಲಿತರ ಪರವಾಗಿದ್ದೀನಿ, ಸಂವಿಧಾನದ ಪರವಾಗಿದ್ದೀನಿ, ಅಂಬೇಡ್ಕರ್ ಅವರ ಪರವಾಗಿದ್ದೀನಿ ಅಂತೇಳಿ ನಿನ್ನೆ ಘೋಷಣೆ ಮುಖಾಂತರ ಯಾರು ಟೀಕೆ ಮಾಡ್ತಾರೆ ಅವ್ರಿಗೆಲ್ಲ ತಕ್ಕ ಪಾಠ ಕಲಿಸುವಂಥ ಮುಖಾಂತರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರವಾಗಿ ನಿಂತಿದ್ದೀನಿ ಅಂಥೇಳಿ ಏನು ಇಡೀ ದೇಶದ ಇತಿಹಾಸದಲ್ಲಿ ಯಾವುದೂ ಒಂದು ಪುತ್ಥಳಿ ಇರಬಾರ್ದು, ಅಂಥ ಪುತ್ಥಳಿ ನಾವು ಬೆಂಗಳೂರಲ್ಲಿ ನಾವು ಸ್ಥಾಪನೆ ಮಾಡ್ತೀರಂತ ಘೋಷಣೆ ಮಾಡಿದ್ದಕ್ಕೆ, ನಮ್ಮ ಸಂಘಟನೆಗೆ ಸ್ಪಂದಿಸಿದ್ದಕ್ಕೆ ನಾವು ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಮತ್ತು ಏನು ಈ ಒಂದು ಹೋರಾಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳು, ಈ ಒಂದು ಹೋರಾಟ ನಾವು ಏನು ನಾವು ಬೀದರ್ನಿಂದ ಇಲ್ಲಿಯವರೆಗೂ ನಾವು ಯಾವ ರೀತಿ ಬಂದರೂ ನಮಗೆ ಮಾನ್ಯ ಎಚ್ ಸಿ ಮಹದೇವಪ್ಪ ಸಾಹೇಬರು ಮತ್ತು ಸತೀಶ್ ಜಾರಕಿಹೊಳಿ ಸಾಹೇಬರು, ಪ್ರಿಯಾಂಕ ಖರ್ಗೆ ಸಾಹೇಬರು ಇವರೆಲ್ಲ ನಮಗೆ ಫೋನಿನ ಮುಖಾಂತರ ಮತ್ತು ನಮಗೆ ನಮ್ಮ ಆರೋಗ್ಯದ ವಿಚಾರವಾಗಲಿ, ನಮ್ಮ ಊಟದ ವಿಚಾರವಾಗಲಿ ನಮಗೆಲ್ಲ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ನಮಗೆ ಸ್ಪಂದಿಸಿ ನಮ್ಮನ್ನು ಈ ನೆಲಮಂಗಲ ತಾಲೂಕುವರೆಗೂ ನಾವು ಈ ರೀತಿ ಬಂದಿದ್ದೀರಂದರೆ ಅದು ಈ ಒಂದು ರಾಜ್ಯದ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೆ ವಿಶೇಷವಾಗಿ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀವಿ. ಯಾಕಂದರೆ ನಾವು ನೀವು ರಾತ್ರಿ ಎಲ್ಲಪ್ಪ ಉಳ್ಕೊತೀರ ಅಂತ ಕೇಳಿಕೊಂಡು ಎಲ್ಲ ಕಡೆಯೂ ಐ ಬಿಗಳನ್ನ ನಮ್ಮ ನಮಗಾಗಿ ಹೋರಾಟಗಾರರಿಗಾಗಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವಾಗಿ ನೀವು ಹೋರಾಟ ಮಾಡ್ತಿದ್ದೀರಾ. ಅದಕ್ಕಾಗಿ ನಾವು ಸಂಪೂರ್ಣವಾಗಿ ತಮಗೆ ಏನು ಒಂದು I B ಆಗಲಿ, ನಿಮಗೆ ತಿನ್ನೋ ಊಟಕ್ಕಾಗಲಿ ಎಲ್ಲ ವ್ಯವಸ್ಥೆಗಳು ಅದೆಲ್ಲ ಮಾಡಿಕೊಟ್ಟಂಥ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೆ ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಮತ್ತು ವಿಶೇಷವಾಗಿ ನಾವು ಎಲ್ಲ ಬರೀ ದಲಿತರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವುದೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಮಾತ್ರ ಸೀಮಿತವಲ್ಲ, ಇಡೀ ಜಗತ್ತಿಗೆ ಅವರು ಸೀಮಿತ. ಹಂಗಾಗಿ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಮ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಕೃತಜ್ಞತೆ ಸಲ್ಲಿಸಬೇಕು. ಯಾಕಪ್ಪ ಅಂದರೆ ಯಾಕೆ ಇನ್ನೂರು ಮೀಟ್ರ್ ಅಂತ ನನಗೆ ಸುಮಾರು ಜನ ಪ್ರಶ್ನೆ ಮಾಡಿದ್ರು. ಏನು ಗುಜರಾತ್ನಲ್ಲಿರ್ತಕ್ಕಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರದ ಪುತ್ಥಳಿ ನೂರ ಎಂಬತ್ತೆರಡು ಮೀಟ್ಗಳ ಒಂದು ಎತ್ತರದ ಒಂದು ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ. ನೂರ ಎಂಬತ್ತೆರಡು ಮೀಟರ್ ಅಂದರೆ ನೂರು ಐನೂರ ಐವತ್ತೇಳು ಅಡಿಗಳ ಎತ್ತರದ ಒಂದು ಬೃಹತ್ತಾದ ಪುತ್ಥಳಿ. ಇವತ್ತು ಈ ಭಾರತ ದೇಶ ನಡೀತಾ ಇರೋದು ಭಾರತದ ಸಂವಿಧಾನದಿಂದ. ಸಂವಿಧಾನ ಬರೆದಿರೋದು ಯಾರಪ್ಪ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗಾಗಿ ಇವತ್ತು ಈ ದೇಶದಲ್ಲಿ ನಾವು ನೀಲಿ ಆಕಾಶದ ಎತ್ತರಕ್ಕೆ ಯಾರನ್ನಾದರೂ ಕಾಣಬೇಕಂದ್ರೆ ಅದು ನಮ್ಮ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಾವು ಕಾಣಬೇಕು. ಹಾಗಾಗಿ ನಾವು ಈ ರಾಜ್ಯದಲ್ಲಿ ಇನ್ನೂರು ಮೀಟರ್ಗಳ ಒಂದು ಎತ್ತರದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಮಗೆ ಬೇಕು ಅಂತೇಳಿ ನಾವು ಮನವಿ ಮಾಡಿಕೊಂಡಾಗ ಅವರು ತುಂಬ ಸಂತೋಷಪಟ್ಟರು. ನಾವು ನಿಮ್ಮ ಪರವಾಗಿದ್ದೀನಿ ಅಂತೆಲ್ಲ ಹೇಳಿದ್ರು. ಆದರೆ ಏನು ಸುಮಾರು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿಯವರೆಗೂ ಇದು ತುಂಬ ಕಾಲಾವಕಾಶ ತಗೊಂತು. ಆದ್ರೂ ನಮಗೆ ಒಂದು ಸಂತೋಷ ಸುದ್ದಿ ಏನಂದರೆ ಏನು ಏ ನೂರ ಮೂವತ್ತ್ನಾಲ್ಕನೇ ಅಂಬೇಡ್ಕರ್ ಜಯಂತಿ ದಿನದಂದು ಅವರು ಘೋಷಣೆ ಮಾಡಿದ್ದಕ್ಕೆ ನಮಗೆ ತುಂಬ ಸಂತೋಷದ ಸುದ್ದಿ. ಮತ್ತು ಅವರು ಈ ಒಂದು ಹೇಳಿಕೆ ಮುಖಾಂತರ ದಲಿತರ ಪರವಾಗಿ ಮತ್ತು ಸಂವಿಧಾನದ ಪರವಾಗಿ ಅಂಬೇಡ್ಕರ್ ಪರವಾಗಿ ನಿಂತಿದ್ದೀನಂತ ಒಂದು ಸಂದೇಶ ಕೊಡುವಂಥ ಮುಖಾಂತರ ಅವರು ಇಡೀ ಒಂದು ದೇಶಕ್ಕೆ ಒಂದು ಮಾದರಿ ಆಗ್ತಾರೆ. ಮತ್ತು ಏನು ಮಾನ್ಯ ನರೇಂದ್ರ ಮೋದಿ ಸಾಹೇಬರು ಎರಡು ಸಾವಿರದ ಹತ್ತರಲ್ಲಿ ಏನು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ಪುತ್ಥಳಿನ ಘೋಷಣೆ ಮಾಡ್ತಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಆ ಒಂದು ಕಾರ್ಯವನ್ನು ಪ್ರಾರಂಭ ಮಾಡ್ತಾರೆ ಪುತ್ಥಳಿದು. ಎರಡು ಸಾವಿರದ ಹದಿನೆಂಟರಲ್ಲಿ ಆ ಎರಡು ಸಾವಿರದ ಹತ್ತರಲ್ಲಿ ಘೋಷಣೆ ಮಾಡಿದಾಗ ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ ಉತ್ತರ ಪ್ರದೇಶಕ್ಕೆ, ಗುಜರಾತ್ಗೆ. ಲಾಸ್ಟ್ ಎರಡು ಸಾವಿರದ ಹದಿನೆಂಟರಲ್ಲಿ ಆ ಒಂದು ಬಾ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪುತ್ಥಳಿ ಒಂದು ಉದ್ಘಾಟನೆ ಟೈಮಲ್ಲಿ ಅವರು ಪ್ರಧಾನಮಂತ್ರಿ ಆಗಿರ್ತಾರೆ. ಅದೆಲ್ಲ ನೋಡ್ರಿ, ಅದು ವ್ಯತ್ಯಾಸ. ಅದೇ ವಿಚಾರವಾಗಿ ಇವತ್ತಿಗೆ ಏನು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಘೋಷಣೆ ಮಾಡಿದಾರಲ್ಲ, ನೆಕ್ಸ್ಟು ಒಂದು ಇನ್ನೊಂದು ಈ ಒಂದು ಉದ್ಘಾಟನೆ ಟೈಮಲ್ಲಿ ಅವರು ಪ್ರಧಾನಮಂತ್ರಿಗಳು ಆಗೇ ಆಗ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಇವತ್ತು ಈ ದೇಶ ನಡೀತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಂಥ ಸಂವಿಧಾನದಿಂದ. ಹಾಗಾಗಿ ಅದನ್ನು ಅವರು ದೊಡ್ಡ ಮಟ್ಟಕ್ಕೆ ಕಾಣಬೇಕು. ತಮ್ಮೆಲ್ಲರೂ ನಾವು ಕೊಟ್ಟಿರುವಂಥ ಮನಿಗೆ ಮನವಿಗೆ ಸ್ಪಂದಿಸ್ತಾರಲ್ಲ, ಅದು ದೊಡ್ಡ ವಿಚಾರ. ಹಾಗಾಗಿ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ನಾವು ತುಂಬು ಹೃದಯ ಕೃತಜ್ಞತೆಗಳು. ಮತ್ತು ನಮ್ಮದು ಎರಡನೇ ಬೇಡಿಕೆ ಏನಪ್ಪ ಅಂದರೆ, I A S, I P S, K S ತರಬೇತಿ ಕೇಂದ್ರಗಳು ಎಲ್ಲ ಜಿಲ್ಲೆಗಳಲ್ಲಿ ಉಚಿತವಾಗಿ ತರಬೇತಿ ಕೇಂದ್ರಗಳು ಸ್ಥಾಪನೆ ಆಗಬೇಕು ಅನ್ನೋದು ನಮ್ಮ ಎರಡನೇ ಬೇಡಿಕೆ. ಅದು ಬದಿ ಬಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಮಾತ್ರ ಅಲ್ಲ, ಎಲ್ಲ ಜಾತಿಯ ಬಡವರಿಗೆ ಎಲ್ಲ ಉಚಿತವಾಗಿ, ಯಾಕಂದರೆ ವಿದ್ಯೆಯನ್ನು ಉಚಿತವಾಗಿ ಕೊಡಬೇಕು ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂಥ ಕನಸು. ಅದು ಎಲ್ಲ ಜಾತಿ ಬಡವರಿಗೆ ಉಚಿತವಾಗಿ I S, I P S, K S ತರಬೇತಿ ಕೇಂದ್ರ ಉಚಿತವಾಗಿ ತೆರೀಬೇಕು ಅನ್ನೋದು ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ ಏನಂದರೆ, ನಮ್ಮ ವಿಶೇಷವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಸ್ಮಶಾನ ಭೂಮಿ ಇರೋದಿಲ್ಲ, ರುದ್ರಭೂಮಿ ಇರೋದಿಲ್ಲ. ಯಾಕಂದರೆ ಲಾಸ್ಟ್ ನಾವು ಕೊನೆ ಘಟ್ಟದಲ್ಲಿ ನಾವು ಮಲಗುವ ಜಾಗ ಯಾವುದಂದರೆ ಅದು ನಮ್ಮ ರುದ್ರಭೂಮಿ. ಹಾಗಾಗಿ ಆ ಜಾಗ ಕೂಡ ಇರೋದಿಲ್ಲ. ಪ್ರತಿ ಗ್ರಾಮಗಳ ಪ್ರತಿ ಗ್ರಾಮಗಳಿಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಎರಡು ಎಕರೆ ಜಮೀನನ್ನು ಕಾಯ್ದಿರಿಸಬೇಕು, ವಿಶೇಷವಾಗಿ ಎರಡು ಎಕರೆ ಜಮೀನನ್ನು ಕಾಯ್ದಿರಿಸಬೇಕು ಅನ್ನೋದು ನಮ್ಮ ಮೂರನೇ ಬೇಡಿಕೆ. ನಾಲ್ಕನೇ ಬೇಡಿಕೆ ಏನಪ್ಪ ಅಂದರೆ, ಇವತ್ತು ನಾವು ಇಲ್ಲಿದ್ದೀರಂದರೆ ಅದು karnataka ರಾಜ್ಯದಲ್ಲಿ ನಾವು ಇಲ್ಲಿದ್ದೀರಿ. ಆದರೆ karnataka ರಾಜ್ಯದಲ್ಲಿ karnataka ಸರ್ಕಾರದ ಲಾಂಛನದಲ್ಲೇ ಸತ್ಯಮೇವ ಜಯತೆ ಎಂಬ ಸಂಸ್ಕೃತಿ ಸಂಸ್ಕೃತ ಭಾಷೆ ಆದ್ರೂ ಲಿಪಿಗಳು ಹಿಂದಿ ವಾಕ್ಯದಲ್ಲಿರುತ್ತೆ. ಅದನ್ನು ಕನ್ನಡ ಪದಕ್ಕೆ ಅನುಮೋದನೆ ಮಾಡಬೇಕು ಅಂತೇಳಿ ಏನು ಇಷ್ಟೂ ಒಂದು ಬೇಡಿಕೆ ಇಟ್ಕೊಂಡು ಇವತ್ತು ನಾವು ಸುದೀರ್ಘವಾಗಿ ನಲವತ್ತೊಂದನೇ ದಿನಕ್ಕೆ ಇವತ್ತು ಕಾಲಿಟ್ಟಿದ್ದೀವಿ. ಹಾಗಾಗಿ ನಮ್ಮ ಆರೋಗ್ಯ ಸಮಸ್ಯೆ ತುಂಬ ಅನಾಹುತಗಳು ಆದ್ರೂ ಈ ಹೋರಾಟವನ್ನು ನಾವು ಕೈ ಬಿಟ್ಟಿಲ್ಲ. ಹಾಗಾಗಿ ನಾವು ಏನು ನಲವತ್ತನೇ ದಿನಕ್ಕೆ ನಮಗೆ ಒಂದು ಸಂತೋಷ ಸುದ್ದಿ ಏನಂದರೆ, ಏನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಒಂದು ಒಂದು ಅದು ನಮ್ಗೆ ಮಾತು ಕೂಡ ಬರ್ತಲ್ಲ. ಯಾಕಂದರೆ ಅವರು ದಲಿತರ ಪರವಾಗಿ, ಸಂವಿಧಾನದ ಪರವಾಗಿ ಮತ್ತೆ ಮತ್ತೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಈ ಮಾಧ್ಯಮದ ಮುಖಾಂತರ ತಾ ನಾವು ಸಿದ್ದರಾಮಯ್ಯ ಸಾಹೇಬ್ರಿಗೆ ಈ ಮಾಧ್ಯಮ ಮುಖಾಂತರ ಅವರಿಗೆ ನಾವು ಕೃತಜ್ಞತೆ ಮತ್ತು ತುಂಬು ಹೃದಯದ ಧನ್ಯವಾದಗಳು. ಯಾಕಂದರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.